ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಯಜ್ಞಪತಯೇ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಎಪ್ಪತ್ತೆರಡನೆಯ ನಾಮ ಯಜ್ಞಪತಿ. ಯಜ್ಞಾನಾಂ ಪಾತಾ ಯಜ್ಞಪತಿ. ಯಜ್ಞಗಳನ್ನು ಕಾಪಾಡುತ್ತಾನೆ, ರಕ್ಷಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಯಜ್ಞಪತಿ. ಯಜ್ಞಾನಾಂ ಸ್ವಾಮೀ ಯಜ್ಞಪತಿ. ಯಜ್ಞಗಳಿಗೆ ಒಡೆಯನು ಭಗವಂತ. ಹೀಗಾಗಿ ಭಗವಂತ ಯಜ್ಞಪತಿ. ಭಗವದ್ಗೀತೆಯ ಒಂಬತ್ತನೆಯ ಅಧ್ಯಾಯದ ಇಪ್ಪತ್ನಾಲ್ಕನೆಯ ಶ್ಲೋಕದಲ್ಲಿ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ಎಂಬ ಭಗವಂತನ ವಚನವಿದೆ. ನಾನೇ ಎಲ್ಲ ಯಜ್ಞಗಳ ಭೋಕ್ತಾರನು, ಒಡೆಯನೂ ಆಗಿದ್ದೇನೆ ಎಂದು ಭಗವಂತ ಹೇಳಿದ್ದಾರೆ. ಹೀಗಾಗಿ ಭಗವಂತ ಯಜ್ಞಪತಿ. ಓಂ ಯಜ್ಞಪತಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.